ಕೊಡ್ಗನ ಕೋಳಿ ನುಂಗಿತ ನೋಡುವ ತಂಗಿ, ಕೊಡ್ಗನ ಕೋಳಿ ನುಂಗಿತ, ಕೊಡ್ಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡ್ಗನ ಕೋಳಿ ನುಂಗಿತ. ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವಾನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಳಲು ಬಂದ ಪಾತ್ರದವಳ ಮದ್ದಲೆ ನುಂಗಿತ, ಕೊಡಗನ ಕೋಳಿ ನುಂಗಿತ, ಕೊಡಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ. ಓಂ ಹರ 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 ಹರ. ಬುಡ ಬುಡ ಅಂತೈತಿ, ಬುಡ ಮೇಲಾಗತೈತಿ. ಈ ಜಾಗದಾಗ ಬಲ ಇಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಒಯ್ದು ಸುಡುಗಾಡದಾಗ ತುರುಕತಾರಲ್ಲ. ಓಂ ಹರ ಹರ ಹರ. ರಮ್ಯಾ, ರಕ್ಷಿತಾ, ಪೂಜಾ ಗಾಂಧಿ, ದೇವರಾಣಿ ಮಾಡಿ ಹೇಳ್ತೀನಿ ನಾ, ಸ್ವಾಮಿ ಅಲ್ಲ. ಸಾಲಗಾರ ಕಾಟ್ ಹೆಚ್ಚಾಗಿ ಈ ವೇಷ ಹಾಕೊಂಡು ತಿರ್ಗಾಡಕತ್ತೀನೋ ಏನ. ಅವನವನ್ ಏನ್ ಮಾಡೋದ್ರಿ, ಸಾಲ ಮಾಡಬಾರ್ದಂತ, ಸಾಲಗಾರಿಗೆ ಹೆದರಬಾರ್ದಂತ. ಅದಕ್ಕ ಹಿರಿಯರು ಹೇಳ್ಯಾರಲ್ರಿ, ಗಂಡಸಿನ ಗಂಡ ಸಾಲಂತ. ಗಂಡಸ್ ಎದಕ್ ಹೆದರ್ದಿದ್ರು ಸಾಲಕ್ಕೆ ಹೆದರ್ಬೇಕಂತ. ಅವನವನ್ ನಾವು ಊರ್ ತುಂಬಾ ಸಾಲ ಮಾಡೇನ್ರಿ, ಸಾಲಗಾರ ಕುಂದ್ರಾಕ ಬಿಡವಾರು, ನಿಂದ್ರಾಕ ಬಿಡವಾರು, ಎಲ್ಲಿ ಹೊಕ್ಕಿವ ಅಲ್ಲಿ ಬೆನ್ನ ಹತ್ತಿ ಬರಾಕತ್ತಾರ್ರಿ ಇವ್ರು. ಇವ್ ನಾವು ಇವ್ರ ಕಿರಿಕಿರಿ ಬ್ಯಾಡ ಅಂತೇಳಿ ಹೊಳಿ ದಂಡಿಗೆ ಹೋಗಿ ಕುಂತಿದ್ದೆ. ಇಲ್ಲಿ ಯಾವನೋ ಸಾಧು ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ. ನಾನು ಹರ ಹರ ಅಂತ ಹೊಡ್ಕೊಂಡ್ ಬಂದೆ ರೀ. ಇದನ್ನ ಹಾಕೊಂಡು ಬಂದು 3 ದಿವಸ ಆಯ್ತ್ರಿ. ಒಬ್ಬ ನನ್ನ ಮಕ್ಕಳರ ನನ್ನ ಗುರ್ತ ಹಿಡಿಬೇಕು. ಯಾವ ಸಾಲ ಕೊಟ್ಟಾನ ಅವನ ನಮಸ್ಕಾರ ಮಾಡಿ ಮುಂದೆ ಹೊಂಟಾನ. ಮತ್ತ ನಾ ಏನೋ ಆರಾಮದೀನಿ, ಆದ್ರೆ ಏನ್ ಮಾಡೋದು, ಊರಾಗ ನಮ್ಮ ದೋಸ್ತನ ಒಬ್ಬನ ಬಿಟ್ಟು ಬಂದೇನ್ರಿ, ಉಪಾಧ್ಯಾಯಪಿ ನನ್ನ ಮಗ. ಒಬ್ಬ ಇದ್ದಂದ್ರೆ ಏನು ಚಿಂತಿರ್ಲಿಲ್ಲ. ನಾ ಲವ್ ಮಾಡೋ ಹುಡುಗಿನೂ ಅಲ್ಲೇ ಬಿಟ್ಟು ಬಂದ್ಬಿಟ್ಟೇನ್ರಿ. ಇವು ನಾವು ದೋಸ್ತ್ ಬಹಳ ಉಪಾಧ್ಯಾಪಿ ಅದನ್ರಿ, ಸಣ್ಣಾಗಿರ್ತಿಂದ ಇಬ್ರ ಕೂಡಿ ಬೆಳೆದೇವಿ, ಒಂದ ತಾಟ್ನ್ಯಾಗ ಊಟ ಮಾಡೀವಿ, ಒಂದ ಹಾಸಿಗ್ಯಾಗ ಮಕ್ಕೊಂಡಿವಿ, ಏನ ತಿಂದ್ರು ಇಬ್ರು ಕೂಡೆ ಕೂಡೆ ತಿಂದಿವ್ರಿ. ಅವನವನ್ ಅವಾಗ ನಡೀತು, ಈಗೂ ಬಿಡುವಲ್ಲ ಮಗ ಅವ. ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಬೆನ್ನ ಹತ್ಯಾನೋ ಏನ ಇವ. ಏನ್ ಹೌದು ಹುಲಿ ಅಂತೀಯೋ ಮ್ಯಾಲ ಕುಂತ, ಇದ್ರಾಗೂ ಅರ್ಧ ಅರ್ಧ ಅನ್ನಕತ್ತ, ನೀನ್ ನಿಂತು ಹೊಯ್ಕೊಲ್ಯಾ? ಅವನು ಅದೇನು ಬಾಳೆಹಣ್ಣ ಮುರ್ಕೊಂಡ್ ತಿನ್ನಾಕ ನೀನು ಅರ್ಧ ಅರ್ಧ ಕೊಟ್ಟು ಬಂದ ಮ್ಯಾಲ ಕುಂತಿ ಏನು ಹೋಗಿ ಎಲ್ಲಿ ಹೊಯ್ಕೊಳ್ಳೋದು ಮರ? ಎಲ್ಲಿ ನಮ್ಮ ಹುಡುಗಿ ಕೈ ಬಿಟ್ಟು ಹೊಕ್ಕಳಂತ ನಾವು ಹೊಯ್ಕೊಳಕತ್ತೀನಿ. ಅವನವನು ಬರ್ಲಿ, ಇವತ್ತು ಹೆಂಗು ಹೊಳಿಗೆ ಬರ್ತಾಳ ನೀರ್ ತರಕ, ಸಾಧುನ ವೇಷ ಐತಿ, ಆಕಿಗೆ ಏನಾದ್ರೂ ಸುಳ್ಳು ಹೇಳಿಕಿನ ತಗೊಂಡು ಅವನವನು ಗೋವಾಕ ಹೊಕ್ಕಿನ ಒಂದ್ 5 ವರ್ಷ. ನಮ್ಮ ದೋಸ್ತ್ ಇಲ್ಲಿ ಬಂತಲ್ಲ, ಬುಡ ಬುಡ ಅಂತೈತಿ, ಬುಡ ಮೇಲೆ ಆಗತೈತಿ, ಈ ಜಾಗದಾಗ ಬಲ ಇಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಒಯ್ದು ಸುಡುಗಾಡದಾಗ ತುರುಕ್ತಾರಲ್ಲ.
ಅಪ್ಪ, ಸತ್ತ ಮೇಲೆ ಸುಡ್ಗಾಡಕ್ ಹೋಗ್ಲಿಲ್ಲ, ಮನೆಗೆ.
ಪೂಜೆ ಮಾಡ್ತಾರೇನ್ರಿ?
ಓಯ್ ಗಿಡ್ಡವ ಉದುಬತ್ತಿ ಹಚ್ಚಿ ಬಳಗ ಬ್ಯಾಡಂದೇನು?
ಸರೇನ್ರಿ ಅಪ್ಪರ?
ಹ್ಞೂ ಮಾಡೇವಿ, ಬಂದು ಮುಟ್ಟೈತಿ.
ಸರ, ನೀವು ಸ್ವಾಮಿಗಳೇನ್ರಿ ಅಪ್ಪರ?
ಇಲ್ಲ ಕೂದಲ ತುಂಬಾವ. ನಿನ್ನ ಕಣ್ಣಿಗೇನು ಬಸ್ ಸ್ಟ್ಯಾಂಡ್ ಪೈಕಣ್ಣಿ ನೀರ್ ಹಾಕೊಂಡ್ ಕಾಣಕತ್ತೀನಿ?
ಏ ಇಲ್ಲ ಇಲ್ರಿ.
ಏ ಕೊಡಿ, ನಾನೇನ್ ಜಾತ್ರೆ ಜಾತ್ರೆ ತಿರುಗಾಡಿ ಪುಗಾ ಮರವನ್ ಮಾಡಿ ಸ್ವಾಮಿನ ನಾನು.
ಇಲ್ರಿ ಅಪ್ಪ. ಇಲ್ರಿ ಇಲ್ರಿ. ಹೌದ್ರಿ, ಭವಿಷ್ಯ ಹೇಳ್ತೀರಿ ಏನ್ರಿ ಅಪ್ಪ?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡ್ಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಅಪ್ಪ. ಅಪ್ಪರ, ಮ್ಯಾಲಿಂದು ನಡಬರ್ಕಿಂದು ಗೊತ್ತಾಯ್ತ್ರಿ, ತೆಳಗಿಂದ ಅಂದ್ರ ಏನ್ರಿ?
ತೆಳಗಿಂದು ಗೊತ್ತಾಗ್ಲಿಲ್ಲ, ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಗೊತ್ತಾಗ್ಲಿಲ್ರಿ. ಹೌದ್ರಿ, ನಮ್ಗೆ ಇಷ್ಟ ಹೇಳ್ರಲ್ಲ ಭವಿಷ್ಯ.
ಆ ನಾನೇನು ಎಮ್ಮೆ ಕೋಡ್ ಕೆತ್ತವನು ಮಾಡಿ ಅವನು ಭವಿಷ್ಯ ಹೇಳಂತೆ, ದಕ್ಷಿಣ ಕೊಡು.
ಎಷ್ಟ್ ಕೊಡ್ಬೇಕ್ರಿ?
ನೋಡು, ಈ ನಮೂನಿ ಆಗೈತಿ, ವಜ್ಜೆ ಆಗೈತಿ ಪರಿಸ್ಥಿತಿ.
ಹಾ.
ಒಂದ್ 10,000 ಕೊಡು.
ಅಪ್ಪರ, 10,000 ಇದ್ದೂರಿ, ನನ್ ಬಲಿ ಇರೋದು ಇಷ್ಟೇ ಅದಾವ ನೋಡ್ರಿ, ತಗೋರಿ.
ಎಟ್ಟದ? ನಾವು ಯಾದಗಿರಿಯಾಗಿನ ಬಿಲ್ಡಿಂಗ್ ನನ್ನ ಹೆಸರಿನಾಗ ಹಚ್ಚಿದಾಗ ಮಾಡ್ತಾಳ ಹುಡುಗಿ. ಏನ 10,000 ಕೊಟ್ಟಾಗ ಮಾಡ್ತಿಲ್ಲ. 10 ರೂಪಾಯಿ ಇರ್ಲಿ, ಥಂಡ್ಯಾಗ ಒಂದು ಪ್ಲೇಯರ್ಸ್ ಸಿಗರೇಟ್ ಬರ್ತೈತಿ. ತಾ ಕೈತಾ. ಆಹಾ ಕೈ
ಅಪ್ಪರ, ಹಂಗೆ ಮಾಡತ್ರಿ?
ಯಾಕ ಏನಾಯ್ತು?
ಹಂಗೆ ಯಾಕೆ ಮಾಡತ್ರಿ?
ಅದು ಕೈ ತಿಕ್ಕಬೇಕಾಗತ್ತ. ಯಾಕೆ ಹೇಳು?
ಯಾಕ್ರಿ?
ಹೆಣ್ಮಕ್ಳು ಪಾತ್ರೆ ತೊಳೆದು ತೊಳೆದು ಕೈಯಾಗಿನೂ ಮಕ್ಕೊಂಡಿರ್ತಾವು.
ಏನ್ರಿ ಅಪ್ಪರ?
ಗೆರಿ ಗೆರಿ ಎಲ್ಲಿ ತಿಕ್ಕಿ ಇಲ್ಲಿ ಹಿಸಕ್ತೀನಿ, ಮುಂದೆ ಹೇಳ್ತಾವು, ಎಬ್ಬಿಸಿ ನೋಡ್ತೀನಿ. ಗೆರಿ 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 ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ನಿನಗೆ ಖರೆ ಹೇಳಿದ್ರೆ ಕೇಳ್ತಿ, ಸುಳ್ಳು ಹೇಳಿದ್ರೆ ಕೇಳ್ತಿ. ಎರಡು ಹುಡುಗರ ಗಂಟು ಬಿದ್ದ ಹೌದಲ್ಲ?
ಹೌದ್ ನೋಡ್ರಿ ಅಪ್ಪರ, ಖರೆ ನೋಡ್ರಿ.
ಖರೇನ ಹೇಳ್ತೀನಿ, ಯಾ ನಮ್ಮ ಮಕ್ಕಳು ನಂಬಂಗಿಲ್ಲ. ಏನ್ ಮಾಡ? ಇಬ್ರ ಒಳಗೆ ಯಾರನ್ನ ಮದುವೆ ಆದ್ರೆ ಸುಖವಾಗಿರ್ತೀನಿ ಅಂತ ವಿಚಾರ ಮಾಡಕತ್ತಿ.
ಹೌದ್ ನೋಡ್ರಿ ಅಪ್ಪರ.
ಖರೆ ಇದ್ರ ಹೂವನ್, ಇಲ್ಲಂದ್ರ ಬ್ಯಾರೆ ಹೇಳ್ತೀನಿ.
ಹ್ಞೂ ರೀ. ಏ ಇಲ್ಲಿಲ್ರಿ, ಖರೆ ಖರೆ.
ಹೌದಲ್ಲ? ಆ ಮಕ್ಕಳು ಇಬ್ರು ಒಬ್ಬೊಬ್ರು ಒಂದೊಂದು ಮೂಲ್ಯ ಕುಂತಾರ.
ಎಲ್ಲೆಲ್ಲಿ ಕುಂತಾರ್ರಿ?
ಒಬ್ಬವ ಈ ಕಡೆ ಮೂಲ್ಯ ಕುಂತಾನ, ಅವನ ಹೆಸರು ಸಿದ್ಧ ಅಂತ ಹೇಳಿ.
ಹಾ ರೀ. ಹೌದ್ ನೋಡ್ರಿ ಅಪ್ಪರ.
ಒಬ್ಬವ ಈ ಕಡೆ ಮೂಲ್ಯ ಕುಂತಾನ, ಅವನ ಹೆಸರು ಶಿವಾನಂದ ಅಂತ ಹೇಳಿ.
ಅವನ ಹೆಸರು?
ಇವ ಸಿದ್ಧ ಏನದಾನಲ್ಲ, ಅವನು ಮದುವೆ ಆಗಬೇಡ.
ಹಾ, ಏನದರ್ರಿ? ಯಾಕ್ರಿ ಅಪ್ಪ?
ಊರ್ ತುಂಬಾ ಸಾಲ ಮಾಡ್ಯಾನ, ಕುಡಿದು ಎಲ್ಲಿ ಬೇಕಲ್ಲಿ ಗಟರ ದಂಡಿಗೆ ಬೀಳ್ತಾನ ಅವನು.
ಹೌದ್ರಿ ಅಪ್ಪ.
ಅವನು ನೀ ಏನಾರ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನ ಮಗ.
ಅಪ್ಪರ, ಕೋಳಿ ನೋಡಿದ್ರೆ ಇಷ್ಟ, ಮನುಷ್ಯ ನೋಡಿದ್ರೆ ಅಷ್ಟು, ಕೋಳಿ ಕಾಲ್ದಾಗ ಹೆಂಗ್ ಸಾಯ್ತಾನ್ರಿ?
ಹಲೋ ಯಾದಗಿರಿ ರಾಣಿ, ನೋಡಿದಿಲ್ಲ ತಡ್ಕೊಂಬಡ್ಕ ಹೆಂಗ ಅಡ್ಡಾಡಕತ್ತೀವಿ, ದಿನ ಒಂದೊಂದು ಊರ್ ತಿರ್ಗಾಡಕತ್ತೀವಿ. ಅವನವ್ನು ಎಲ್ಲಿ ಎಲ್ಲಿ ಬಿದ್ದು ಸಾಯ್ತೀವಿ ಗೊತ್ತಾಗಂಗಿಲ್ಲ ನಾವ. ಆ ಮಗ ಸಾಯೋದ್ ದೊಡ್ಡದೇನ, ಅವನು ಬಿಡು.
ಹಾ.
ಈ ಕಡೆ ಮೂಲ್ಯಾಗ ಬಾ. ಈ ಮೂಲ್ಯಾಗ ಕುಂತ ನೋಡು ಒಳ್ಳೆ ಹುಡುಗ ಶಿವಾನಂದ್ ಅಂತೇಳಿ. ಅವನು ಮದುವೆಯಾಗ ನಿನ್ನ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬೀಳ್ತೈತಿ.
ಏಯ್
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನು ಚಂದ ಕಾಣ್ತಾವ ಕೂದಲ. ನಾ ಬರ್ತೇನಂತ ಅವರ ಮನೆಯ ಬಾಗಿಲ ತೆರೆದ ಇಡ್ತಾಳ.
ಬಂದ ನಾಲತ್ತಾಳ ಸಿದ್ದಪ್ಪ.
ಯಾರಿವ?
ಓಯ್ ಎಲ್ಲೇ ಅವ ಇವ ಅಂತ ಮಗನ. ಸರಿ ಸರಿ ನೀನು ಹೇಳ್ತೀನಿ ಸರಿ. ಅಂದೆ ಅವ ಇವ ಅಂತ ಮಗನ. ಏ ಸಮ ಸ್ವಾಮಿಗಳಂದ್ರೆ ಕೆಮ್ಮತ್ತಿಲ್ಲ.
ಹಿಂಗ್ಯಾಕ್ ಮಾಡತ್ತಿ? ಹಿಂಗ್ಯಾಕ್ ಮಾಡತ್ತಿ ಕೀಡಿಗತೆ?
ಏಯ್ ಸ್ವಾಮಿ ಅಂದ್ರೆ ಕೆಮ್ಮತ್ತಿಲ್ಲ. ಸಿಟ್ಟಿಗೆದ್ದ ಶಾಪ ಕೊಟ್ಟೇನ ತಗಿಲೇನ ಮೂರನೇ ಕಣ್ಣು.
ಯಪ್ಪ, ನೀ ಮೂರನೇ ಕಣ್ ತೆಗಿಬೇಡ.
ನಾವು ಸ್ವಾಮಿಗಳು ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡಬರ್ಕಿಂದು ತೆಳಗಿಂದ ಸಹಿತ ಹೇಳ್ತೀನಿ.
ಹಾ, ತೆಳಗಿಂದ ಹೇಳ್ತೀರಿ?
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಹಾ,
ಹಂಗ್ಯಾಕ್ ಮಾಡ್ತಿಲ್ಲ? ಎಲ್ಲಾರ ಮೂಲವ್ಯಾಧಿ ಆಗೈತೇನ?
ಮೂಲ ಆಗ್ಲಿಯಪ್ಪ ತೆಳಗಿ.
ಮತ್ ಹಂಗ್ಯಾಕ್ ಬರಾಕ
ಹಂಗಲ್ಲ ನೋಡಿ ಹೇಳ್ತನಲ್ಲ,
ಏನಾಯ್ತ?
ಹಂಗಲ್ಲ ನನ್ಗೆ ಯಾರು ನೋಡಿ ಹೇಳ್ತನಲ್ಲ, ಅದಕ್ಕ ನೋಡತ್ ಹೇಳಕಿಸಿನ್ ತೆಗ್ದ.
ಹ್ಮ್ ಹ್ಮ್ ಹೆಂಗ ನೋಡ್ತಿ ಅಂತ ಕೇಳ್ದೇನ?
ಹಾ
ನಿಮ್ಮ ಅವನು ಬಗ್ಗಿಸಿ ನೋಡ್ತೀನಿ ನೋಡವ್ ನಾ ಸುಮ್ ತೋರ್ಸ್ಕೊಂಡ್ ಹೋಗೋದಟ್ಟ ಕೆಲಸ.
ಹಾ ಯಪ್ಪ, ನಂದೊಂದಿಟ್ಟು ನೋಡಿ.
ನಿಂದೇನೈತ್ ಕೆಲಸ ಇಲ್ಲಿ? ಏ ಸರಿ ನಡಿ ನಡಿ, ಗಂಡಸ್ರದ್ ಹೇಳಂಗಿಲ್ಲ, ನಡಿ ನಾವು ನಡಿ.
ಯಾಕಪ್ಪ ಯಾಕೆಪ್ಪ ನಿಮ್ಮದ?
ನಮ್ಮದು ಬರೇ ನಮ್ಮದು ಹೆಂಗಸರ ಮಠ ನಡಿ.
ಯಪ್ಪ, ಯಾಕೆ ನಿಮ್ಮದ ಚಕ್ಕ?
ಏ ಚಕ ಪಕ ಏ ಉಪಾಧ್ಯಾಯ, ಗಂಡಸ್ರು ನಡೆಯಂಗಿಲ್ಲ ನಮಗ.
ಹಾ ಯಪ್ಪ,
ಮಗನ ನಿಮ್ಮ ಮುಟ್ಟಿದ್ರ ಜಾಲಿ ಕೊಟ್ಟ ಮುಟ್ಟಿದಂಗ ಆಗತ್ತ. ನಾವು ಇಲ್ಲಿ ಮುಟ್ಟಿದ್ರ ಬೆನ್ನಿ ಮುಟ್ಟಿದಂಗ ಆಗತ್ಲಿ. ಈಗೇನ್ ಭವಿಷ್ಯ ಹೇಳ್ಬೇಕು?
ಹಾ ಬಹುಶಃ
ತೊಂಬ ದಕ್ಷಿಣ ತೊಂಬ
ಎಷ್ಟು ಕೊಟ್ಟಾಳಪ್ಪ?
ನೋಡ, ಆಕಿನ ಕೇಳಿ ಎಟ್ಟು ಕೊಟ್ಟಾಳ.
ಎಷ್ಟು ಕೊಟ್ಟಿವಿ?
10 ರೂಪಾಯಿ ಕೊಟ್ಟೇನೆ.
10 ರೂಪಾಯಿ.
ಎದಿ ಹೇಳೆ ಹೇಳೆ ಕಿಮ್ಮತ್ತಿಲ್ಲ 10 ರೂಪಾಯಿ.
ಸ್ವಾಮಿಗಳು ಅನ್ ಮಾಡಿ ಏನ್? ಸ್ವಾಮಿಗಳು ಮಾಡಿ ಏನ್ ಮಾಡಿ ಅವ್ರನ್ನ?
ಹ್ಮ್ ಹೇಳೆ
ಏನ್ ಪೈಖಾನಿಗೆ ನೀರ್ ಹಾಕೋರ್ನ ಮಾಡಿ? ಏನ್ ಎಮ್ಮಿ ಬೋಳ್ಸೋರ್ನ ಮಾಡಿ?
ಏನ್ ಮಾಡಕ
ಏನ್ ಅಲ್ಲಿ ಅಂಗಡಿ ಇಟ್ಟು ಉಬ್ಬು ಮರೋರ್ನ ಮಾಡಿ?
ಹಂಗ ಹೇಳ್ಬೇಡ, ಬರೋಬ್ಬರಿ ಆಗಂಗಿಲ್ಲ ಅದು.
ಇಲ್ಲ,
ಏ ತಡಿ, ಹಂಗ ಹೇಳ್ಬೇಡ,
ಸ್ವಾಮಿಗಳು ಅಂದ್ರೆ ಕಿಮ್ಮತ್ತಿಲ್ಲ.
ಹಂಗ ಹೇಳ್ಬೇಡ್ಲಿ. ಅಕ್ಕಿ ಕೈಯಾಗ ಒಂದ್ ಚಪ್ಪಲ್ ಕೊಡು, ನೀವಂತ ತಗೋ.
ಏ ಇಲ್ಲ
ನಡಬಾರ್ಕ್ ಕುಂದಿರ್ತೀನಿ, ತಲ್ಯಾಗಿನ ತುಪ್ಪಳು ಹೊಚ್ಚಂಗ್ ಹೊಡಿರಿ ನಿಮ್ಮ ಅವ್ರು. ಏ ಸುಮ ಕಿಮ್ಮತ್ತಿಲ್ಲ ಅಂತೇಳಿ ಇರೋ ಕಿಮ್ಮತ್ ಕಳ್ಯಾಕತ್ತ ಮಗ.
ಇಲ್ಲಪ್ಪ, ನಿಂದ ಹೇಳ್ತೀನಿ ತಾ ಇಲ್ಲ 10 ರೂಪಾಯಿ ತಾ ಇಲ್ಲ, ಸೇರಿಸಿ ಕೊಡ್ತೀನಪ್ಪ.
ಕೊಡು ಕೊಡು, ಇರ್ಲಿ ತೊಂಬ, ನೀ ಎಷ್ಟು ಕೊಡಮದಿ ತೊಂಬ.
ಪಕ್ಕ ಸುದ್ದಾಗಂಗ ಹೇಳಪ್ಪ.
ಇದೇನ್ಲೇ ಸತ್ತಾಗ ಹನಿಗೆ ಬಡ್ಕೊಳಕ್ ಏನ್ಲೇ?
ಎಷ್ಟು ಕೊಟ್ಟಾಳೆ ಪಕ್ಕಿ?
ಆಕಿ 10 1 11.
ಇದು ಎಷ್ಟೈತಿ? ಎರಡು ಕೂಡಿ ಸ್ವಾಮಿಗಳಿಗೆ ಸುದ್ದಿ ಮಾಡಿಕೊಡ್ಬೇಕು.
ನೀನು ಮಂದಿ ಹಾಸಿಯಾಗ ಮಕ್ಕೊಂಡು ಹೇಳೋ ಮಗನ.
ಹೌದು ಹೌದು
ಅದಕ್ಕ ಬರ್ಲಾರ ಟೈಮ್ನಾಗ ಕೊರೋನಾ ಬಂದು ಹೊಯ್ಕೋತ ಹೊಂಟಿವಿ ನಾವು.
ನೋಡಪ್ಪ,
ತೊಂಬ ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ಅಲ್ಲಿ ಯಾಕೆ ಹೋದ್ಲಿ?
ಈ ಜಾಗದಾಗ ಬಲ ಇಲ್ಲ ಅನ್ಲಪ್ಪ, ಇದಕ್ಕೆ ಬನ್ನಿ ಇಲ್ಲಿ.
ಬಾ, ನೀ ಹೋಗಿ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಬಗ್ಗಿದ್ರು ಬಲ ಸಿಗಂಗಿಲ್ಲ ಬಾ ಇಲ್ಲಿ.
ನಿನಗೆ ಖರೆ ಹೇಳ್ಬೇಕಂದ್ರ ಒಂದು ಹುಡುಗಿ ಸಲುವಾಗಿ ಬಹಳ ತಲೆ ಕೆಡ್ಸ್ಕೊಂಡಿ, ಹೌದಲ್ಲ?
ಹೌದು ಹೌದು ಹೌದು. ಅಕ್ಕಿ ಇಲ್ಲೇ.
ಅವನು ಹೊಟ್ಯಾಗ ಹೊಟ್ಯಾಗ ಖಾರ ಕಲಸ್ತಾನೆ ಅವನು. ಆಕಿನ ಅಂತ ಗೊತ್ತೈತಿ. ಆ ಕಡೆ ಸರಿ, ನೀ ಆಚೆ ಕಡೆ ಹೋಗು, ಆಚೆ ಕಡೆ ಹೋಗು. ಆಕಿ ನಡಬರ್ಕ್ ಬಿಡಿಲಿ. ನೀ ಕೈ ಇಡಬೇಡ, ಕೈ ತೆಗಿ ಹೇಳ್ತೀನಿ. ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲಿ. ನಿಂದು ಹಾಕಿದ ರಾಶಿ ಒಂದಂಗಿಲ್ಲ, ಸುಮ್ಮಿರ್ಲಿ.
ಎದಕ್ ಕೊಟ್ಟನಿಯಪ್ಪ ನಿನಗೆ ರೊಕ್ಕ?
ನೋಡು, ಆಕಿದ ಅಂಕಿ 3 ಆಗತ್ತ, ನಿಂದ 6 ಆಗತ್ತ.
63 ಮಾಡಿ ಸುದ್ದಿ ಮಾಡಿಯಪ್ಪ.
ನನ್ನೇನು ಓಶಿ ಬರ್ಕೊಳವ ಮಾಡಿ ಅಲ್ಲಿ?
ಏನ್ ಮಾಡ್ತೀವಿ ಗೊತ್ತಿಲ್ಲ, ಒಟ್ಟು ಸುದ್ದಿ ಮಾಡ್ಬೇಕು. ಎದಕ್ ಕೊಟ್ಟ?
ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ಚಪ್ಪಲೆ ಹೊಡೆದ್ರ ಭೋಸುಡಿಕೆ ಕೈ ತೆಗಿ.
ಆ ಅಪ್ಪರ ಬಾಯಾಗ ಬೋಸುಡಿಕೆ.
ಯಾಕ ಅಪ್ಪರ್ ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ? ಅವ್ರೇನು ಮನುಷ್ಯರಿಗೆ ಹುಟ್ಟಿಲ್ಲ?
ನಾ ಹೇಳಿಲ್ಲ.
ಸುಮ್ಮ ಹೋಗೋ ಪಿತೃ ಪಿಲ್ಲಿ ಮಗನ, ನನಗ್ಯಾಕ ಪಿತ್ತ ನೆತ್ತಿಗೇರ್ಸಾಕತ್ತಿ? ಅವನವನು ಹೊಳ್ಳ ಮುಳ್ಳ ಬರ್ತಾನ, ನಮ್ಮ ಹುಡುಗಿನ ಮುಟ್ತಾನ ಮಗ ಇವ. Single bedroom, double bedroom, AC ಇರ್ದಿದ್ರು ನಡಿತೈತಿ, ಫ್ಯಾನ್ ಇರಬೇಕು, ಆಗಾಗ ಬಿಸಿ ನೀರು ಬೀಳ್ತಿರಬೇಕು.
ಈ ದಣಿ ಎಲ್ಲೋ ಕೇಳ್ದಂಗೈತ್ಯಾ.
ಓ, ನೀ ಅಲ್ಲೇ ಇರು. ನಾವು ಊರಾಗಿರೋ ಸ್ವಾಮಿಗಳು ಅಲ್ಲ ಮೊದ್ಲ, ನಾವು ಗುಡದಾಗಿರೋ ಸ್ವಾಮಿಗಳು. ಕಪ್ಪತ್ ಗುಡದಾಗ 70 ವರ್ಷ ತಪ್ಪಲ ತಿಂದು, ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜ್ಗ ಇಟ್ಟು, ಗಜ್ಗದ ಮೇಲೆ ಗಜಮ್ ನಿಂತ ತಪಸ್ಸು ಮಾಡಿನ್ಲಿ.
ಯಪ್ಪ, ಸೂಜಿ ಮ್ಯಾಗ ಗಜ್ಗ ಇಟ್ಟು ಗಜ್ಗದ ಮ್ಯಾಗ ನೀ ಕೂತ್ ತಪಸ್ ಮಾಡಿ.
ತಪಸ್ಸು ಮಾಡೀನಿ ಗಜ್ಗದ.
ಆ ಕಪ್ಪಿ ಗತಿರ ಏನಾಗಿರ್ಬೇಕು?
ನಿಮ್ಮ ವಿಚಾರ ಮಾಡ, 70 ವರ್ಷ ಕಪ್ ಹೆಂಗ್ ತಡದೈತಿ ಅಂತೇಳಿ.
ಸೂಜಿ ಗತಿರ ಏನಾಗಿರ್ಬೇಕು? ಗಜ್ಗದ ಗತಿರ ಏನಾಗಿರ್ಬೇಕು?
ನೀ ದೂರ ನಿಲ್ಲಿ, ಮುಟ್ಟಕ ಬರಬೇಡ, ನಡಿ ನೀ ದೂರ. ಸರಿ ಸರಿಲಿ, ಏನಾಯ್ತು ಈಗ? ಎದಕ್ ಬರಾಕತ್ತಿ ಸನಿಕ?
ನೀ
ಏನ್ ನೀ ಹಿಂಗ್ಯಾಕ ರಾಗ ಹೇಳಾಕತ್ತಿಲೆ?
ಯಾರೋ ನಮ್ಮ ಶಿವಪ್ಪ
ಏಯ್, ಗುರ್ತಾ ಹಿಡ್ದಿ ಅಲ್ಲೇ,
ಗುರ್ತಾ ಹಿಡ್ದ ಬಿಟ್ನಿ ಮತ್ತ.
ಗುರ್ತಾ ಹಿಡ್ದಿ.
ಹಾ,
ಇದ ನೋಡ್ಲಿ, ಅವನವನು ಜರ್ಸಿ ಆಕಳ್ ನಿಂತಂಗ್ ನಿಂತೈತಿ. ಬಾಯ್. ಏಯ್, ಈಕಿ ನಾ ಮದುವೆ ಆಗವ.
ಏ ನಾ ಮದ್ವೆ ಆಗವ.
ಬಾಯ್, ಕೈ ಬಿಡ ಹೇಳ್ತೀನಿ. ಸುಮ್ಮನೆ ಜಗಳ ಆಡೋದ್ ಬೇಡ. ಇಬ್ರು ಕೂಡಿ ಆಕಿನ ಮದುವೆ ಆಗೋನು.
ಹಾ
ಎದಿ ಹೊಡ್ಕೋಬೇಡ ನೀ.
ಹಾ
ಹಿಂದಕ್ಕೆ ಯಾರೋ 5 ಮಂದಿ ಸೇರಿ ಒಬ್ಬಕ್ಕಿನ ಮದುವೆ ಆಗಿದ್ರಲ್ಲ, ಯಾರವರು? ಅವರು ಪಾಂಡವರು, ಆಕಿ ಪಾಂಚಾಲಿ.
ಪಾಪ. ಹಾ
ಅವರು ಆಕಿ 5 ಮಂದಿನ ಮಾಡ್ಕೊಂಡು ಪಾಂಚಾಲಿ ಆಗಿದ್ದಾಳ.
ಹಾ
ಈಕಿ ನಮ್ಮಿಬ್ಬರನ್ನ ಮಾಡ್ಕೊಂಡು ದೋಚಾಲಿ ಆಗ್ಲಿ.
ಹಾ
ಆ ಮದುವೆ ಆಗುನು.
ಹಾ ಆಗುನು.
ಒಂದ್ 6 ತಿಂಗಳು ನನ್ನ ಮನ್ಯಾಗ ಇರ್ತಾಳ, 3 ತಿಂಗಳು ನೀ ಕರ್ಕೊಂಡು ಹೋಗ್ಲೆ.
ಹೌದ ಮಗನ, ಅನ್ಲೋಡ್ ಮಾಡಿ ಕಳ್ಸವ ನಾವು.
ಮತ್ತೇನ್ ಮತ್ತೇನ್ ಹೆಂಗ?
ಯಾರು ತೆಗ್ದಿಪ್ಪ ಮಗನ ಚೀಸ್. ಹಂಗ ಮಾಡೋದು ಬೇಡ. ಈಗಿನ ವಾಟ್ ಭಾಗ ಮಾಡೋನು,
ಹಾ, ಉದ್ದ ಹೇಳೋದು.
ಉದ್ದ ಸೀಳುನು. ಅರ್ಧ ನೀ ತೋ, ಅರ್ಧ ನಾ ತೋತ್ನು.
ಏನು ಉಪ್ಪಿನಕಾಯಿ ಹಾಕಿ ನೆಕ್ಕಲೆ ನಮಗನ?
ಮತ್ತೆ ಹೆಂಗ್ ಮಾಡೋನು?
ನಿನಗೂ ಲಾಭ ಇಲ್ಲ, ನನಗೂ ಲಾಭ ಇಲ್ಲ. ಬೇರೆ ಹೇಳ ಏನಾರ.
ಇನ್ನೊಂದು ಹೇಳ್ತೀನಿ ಕೇಳ.
ಅಡ್ಡ ಹೇಳೋಣ.
ಅಡ್ಡ ಸೀಳುನು ಈಕಿನ.
ಹಾ,
ಗುಡ್ಗ ಮ್ಯಾಗಿಂದ ನೀ ತಗೋ, ತೆಳಗಿಂದ ನನಗಿರ್ಲಿ.
ಏನ್ ಅಂತೀಯೋ ಏನ ಏನ್ ಹೇಳಕತ್ತ ನಾವ? ಗುಡ್ಗಾಡ ನಮಗ ಬಿಟ್ಟು ನೀರಾವರಿ ಹೊಡ್ಕೋಬೇಕ ನಾವು ಮಗ ಅವ. ಏನಿಲ್ಲ, ಇಬ್ರು ಕೂಡಿ ಮದುವೆ ಆಗುನು, ಊರ್ ಹೊರಗಿಕಿನ ಮನಿ ಕಟ್ಟಿಡುನು, ಸೇಮ್ ಕಲರ್ ಚಪ್ಪಲ್ ಹೊಲಸುನು.
ಆಗೋನು, ಇಡೋನು,
ನನ್ನೂ ಚಪ್ಪಲ್ ಮನಿ ಮುಂದೆ ಇದ್ದು ಅಂದ್ರೆ ನೀ ಬರಬೇಡ, ನಿನ್ನೂ ಚಪ್ಪಲ್ ಕಂಡು ಅಂದ್ರೆ ನಾ ಬರಂಗಿಲ್ಲ.
ಹಾ ಹಾ
ಹೆಂಗೈತಿ?
ನಿಮ್ಮಂಗ ಸೇಮ್ ಚಪ್ಪಲ್ ಇನ್ನೊಬ್ಬ ಹಾಕೊಂಬಂದ್ರ ಅವಾಗ ಏನ್ ಮಾಡ್ತೀರಿ?
ಅವನು ನಮ್ಮ ಅಣ್ಣ ಅಂತ ತಿಳ್ಕೊಂಡ್ಬಿಡ್ತೀವಿ.
ಅವನು ನಮ್ಮ ಅಣ್ಣ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗೋದು, ಅಡ್ಜಸ್ಟ್ ಮಾಡೋದು. ಈಗ ದೋಚಾಲಿದಿ, ಆಮೇಲೆ ತ್ರಿಚಾಲಿ ಆಗತಿ. ಜನ ಹೆಂಗ್ ಹೆಚ್ಚಾಗ್ತಾರ ಹಂಗ ಚಾಲಿ ಹಚ್ಕೊಂತ ಹೊಂಟು ಬಿಡೋದು. ಏ ಎಳ ತಗೊಲೆ ನಡಿ. ಇದೊಂದ್ ಸೀಸನ್ ನನ್ನ ಮೇಲೆ ಮುಗಿಸ್ಕೋಬಾ. ಅವನವನು ಗಂಡಸರದ ಬಿರ್ಸರ್ ಹತ್ತೈತಿಲ್ಲ ನಿನಗ.
ಏನ್ ಗೊಂಗಣೆ ಹಂಗ ಬಂದ್ಬಿಟ್ನಿ.
ಅವನವನು ಇಷ್ಟ ಹಾಕಿ ಹಣೆ ಬರ, ನನಗೂ ದಕ್ಕಂಗಿಲ್ಲ ನಿನಗೂ ದಕ್ಕಂಗಿಲ್ಲ.
ಹಾ ಹಾ ಹೇಳ.
ದೋಸ್ತ ಹೆಂಗೈತಿ ನನ್ನ ಅವತಾರ?
ಭಾರಿ ಐತ್ ದೋಸ್ತ.
ಏನ ಮಾಡೋದ, ಸಾಲಗಾರ ಕಾಟ ಹೆಚ್ಚಾಗಿ ಉಳಿದಂಡಿ ಕುಂತಿದ್ದೆ.
ಹಾ
ಯಾವನೋ ಸಾಧು ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ. ನಾನು ಹರ ಹರ ಅಂತ ಹೊಡ್ಕೊಂಡ್ ಬಂದೆ. ಹೆಂಗೈತಿ?
ಸೂಪರ್ ಐತ್ ದೋಸ್ತ.
ನೀ ಆರಾಮದಿ ಇಲ್ಲ?
ಆರಾಮದ, ನೀ ಆರಾಮದಿಲ್ಲ?
ಏನಾಗೈತಿ ನಿನಗೇನು ಕಿರಿಕಿರಿ?
ಏನಿಲ್ಲ ದೋಸ್ತ, ನನಗೂ ಸಾಲ್ಗಾರ ಕಿರಿಕಿರಿ ಹೆಚ್ಚಾಗಿ
ಏನಾಯ್ತು ಸಾಲ ಮಾಡ್ಕೊಳಕ?
ಸಾಲ ಮಾಡಿನ್ಲಿ. ನೀನ ಹೇಳಿದ ನಂಬರ್ ಓಶಿ ನಂಬರ್
ಏನು ಒಸಿ ಹೇಳಿದ್ನಲ್ಲಿ 26 ಹೇಳಿದ್ ಹಚ್ಚಿಲ್ಲ,
26 ಹಚ್ಚಿದ್ನಿ,
ಎಟ್ಟಾಯ್ತದ? 26 ಹೇಳಿದ್ನಲ್ಲಿ ಎಷ್ಟಾಯ್ತ?
4 ಆತದ.
ಅವನವನು ನನ್ನ ನಂಬರ್ ಫೇಲ್ ಆಗಿಲ್ಲಲ್ಲ. ಯಾವಾರ ಹಚ್ಚಿದ್ಲೆ?
ನಾ ಐದಾರು ಹಚ್ಚಿದ್ನಿ.
ರವಿವಾರ.
ಹಾ
ಏನಿರ್ತಾವನ ನೋಡಲ್. ಹಾ ಸೂಟಿ ಅಂತ ನೋಡ್ ಮ್ಯಾಲ. ಎಟ್ಟರ ಅನುಭವ ಐತಿ ಓ ಏನ ಈ ವಯಸ್ಸಿನಾಗ ಹಿಂಗ ಆಯ್ತು, ಮನಿ ಉದ್ಧಾರ ಆದಂಗ ಆಯ್ತು ನಡಿ. ನೋಡ ಅವನಾರ ಕೇಳಿ ಆಡ್ಬೇಕಿಲ್ಲ. ನೋಡು ಉದ್ಧಾರ ಆಗಿ ಬಂದ ಮ್ಯಾಗ ಕುಂತ ನೋಡು.
ನೀ ಯಾವಾರ ಹೇಳಿದೆಪ್ಪ?
ರವಿವಾರ ಸೂಟಿ ಅದ, ಒದಕ ಆಡಿ ಹೊಯ್ಕುಂತ ಹೋಗ್ಯಾವೆಲ್ಲ. ಲೇ ಸಾಲ ಸಾಲ ಅಂತ ಬಡ್ಕೊಂತ ಎಟ್ಟೈತ್ಲೇ ನಿನ್ನ ಸಾಲ?
7,07,077 ರೂಪಾಯಿ ಆಯ್ತು.
ಚಿಲ್ಲರ್ ಜುಜುಬಿ ಮಗನ ನಂದ ಎಷ್ಟೈತಿ ಅಂತಿದಿ?
ಸುಜಿಬಿ. ಹಾ
16,16,016 ರೂಪಾಯಿ 16 ಪೈಸೆ ಐತಿ. ಲೇ ಸಾಲ ಮಾಡೋದು ದೊಡ್ಡದಲ್ಲ ಲೇ. ಸಾಲಗಾರ ಮನಿಗೆ ಸಾಲ ಕೇಳಾಕ ಬಂದಾಗ ರಮುಷಿ ಚಾ ಕುಡಿಸಿ ಮತ್ತ ಅವನ ಕಡೆನ ಒಂದ್ 10,000 ಇಸ್ಕೊಂಡ್ ಕಳ್ಸೋ ಟೆಕ್ನಿಕ್ ಬೇಕಲೇ. ಈ ಊರಾಗಿದ್ರೆ ಸಾಲಗಾರ ಚಪ್ಪಲಿ ಹೊಡಿತಾರ. ನೀ ಅಕ್ಕಿನ ಮಾಡ್ಕೊಂಡು ಆರಾಮಿರು, ನಾ ಊರ್ ಬಿಟ್ಟು ಹೋಗ್ತೀನಿ.
ಏ
ಏನಾಗೈತಿ
ನಂದು ಒಟ್ಟು ಸಾಲ್ ಬಗೆ ಇರುವಂಗ ಏನಾರ ಮಾಡ್ಲಾ ಮತ್ತ?
ನಡಿ, ಇನ್ನೇನ್ ಮಾಡೋದು?
ಹಾ
ಬೆನ್ನ ಹತ್ತಿ ಇಲ್ಲ, ಊರ್ ಬಿಟ್ಟು ಹೋಗು ನಡಿ.
ಹಾ ಹೋಗೋಣ.
ದೂರ ಯಾವ್ದಾರ ಊರಿಗೆ ಹೋಗುನು. ಊರಾಗ ಒಂದ್ ಯಾವ್ದಾರ ಹಾಳ ಮನಿ ಇದ್ದೇ ಇರತ್ತ ಊರ್ ಹೊರಗ, ಅದನ್ನ ಸುಣ್ಣ ಬಣ್ಣ ಬಳದ ನಮ್ಮ ಮಠ ಮಾಡ್ಕೊಳ್ಳೋನು.
ಹಾ ಹಾ ಇರ್ತದೆ, ಮಾಡೋಣ.
ನಾ ಗುರು ಆಗ್ತೀನಿ, ನೀ ಶಿಷ್ಯ ಆಗ್ಲೆ.
ಹಾ
ಬೆಳಿಗ್ಗೆ ಎದ್ದು ಊರಾಗ ಪ್ರಚಾರಕ್ಕೆ ಹೊಂಟು ಬಿಡು.
ಹೋಗ್
ನೋಡ್ರಿ, ನಿಮ್ಮೂರಿಗೆ ಶ್ರೀ ಶ್ರೀ ಶಿವಾನಂದ ಸ್ವಾಮಿಗಳು ಬಂದಾರ್ರಿ.
ಬಂದಾರು ಬಂದ ಪುತ್ರ
ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ್ಕ ಕನ್ಯಾ ಕನ್ಯಾಕೊರ ಬೇಕಾದವರು ನಮ್ಮ ಅಜ್ಜಾರ ಮಠಕ್ಕೆ ಬರ್ರಿ ಅಂತೇಳು. ಮಕ್ಕಳು ಯಾರಿಗೆ ಆಗಿಲ್ಲ ಅವ್ರು ಮೊದಲು ಬರ್ರಿ ಅಂತೇಳು.
ಎಲ್ಲ ಅಂದಿ. ಪುತ್ರ ಪಪ್ರತಿ ಅಂದ್ರೆ ಏನು?
ನಿಮ್ಮ ಆಯಿ ಡಬರಿ ಪುತ್ರ ಪ್ರಾಪ್ತಿ ಗೊತ್ತಿಲ್ಲ ಮಗನಿಗೆ. ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ.
ನೀ ಎಲ್ಲಿ ಕೊಡ್ತೀವಿ ಅಜ್ಜ?
ಒಳಗ ಅದಾವ ನಾಲ್ಕು ಹಿರಿದಿರ್ದು ಕೊಡ್ತೀನಿ. ಲೇ, ಸ್ವಾಮಿಗಳಂದ್ರೆ ಏನು? ದೇವ್ರ ಏಜೆಂಟ್ರ್ ಇದ್ದಂಗ. ಬರೀ ಆರ್ಡರ್ ಹಿಡಿಯೋದಷ್ಟ ನಮ್ ಕೆಲಸ, ಕೊಡೋದು ಬಿಡೋದು ಅವನ ಕೆಲಸ. ಮಠಕ್ಕೆ ಬಂದ ಭಕ್ತರಿಗೆ ಬರೀ ಆಶ್ವಾಸನೆ ಕೊಡೋದು. ಭಕ್ತ, ಈ ವರ್ಷ ನಿನಗ ಮಕ್ಕಳಾಗ್ತಾವ, ಚಿಂತಿ ಮಾಡಬೇಡ ಅಂತ ಹೇಳಿ ಒಲೆಯಾಗಿನ ಬೂದಿ ಕೊಟ್ಟ ಕಳಿಸೋದು. ವರ್ಷದಾಗ ಮಕ್ಕಳಾದು ಅವ್ರ ಪುಣ್ಯ, ಆಗ್ಲಿಲ್ಲ ಅಂದ್ರ ಆ ಮಠ ಮುಚ್ಚೋದು, ಮುಂದಿನ ಮಠಕ್ಕೆ ಝೆಂಡಾ ಇರ್ಸೋದು.
ಮಠ ಅಂದ ಬಳಕ
ದೋಸ್ತ, ಈಗಿನ ಕಾಲ ಹೆಂಗೈತಿ ಗೊತ್ತೇನ?
ಹಾ.
ಪ್ರತಿಯೊಂದು ಊರಾಗ ನಿಯತ್ತಿನ ಸ್ವಾಮಿಗಳು ಇರ್ತಾರ, ಆದ್ರ ಯಾರು ಆ ಸ್ವಾಮಿಗಳಿಗೆ ಬೆಲೆ ಕೊಡಂಗಿಲ್ಲಲೇ. ನಮ್ಮಂತಹ ಕಳ್ಳನ ನಮ್ಮ ಮಕ್ಕಳು ಹೊಟ್ಟೆ ಪಾಡಿಗಾಗಿ ಇಂಥ ವೇಷ ಹಾಕೊಂಡು ಬಂದ್ರ ಅಡಿಗೆ ಮನ್ಯಾಗ ಕುಂದ್ರಿಸಿ ಊಟಕ್ಕೆ ಹಾಕ್ತಾರ.
ಹೌದ್ ದೋಸ್ತ್, ಕರ್ನ ಐತಿ.
ಅಡಿಗೆ
ಮಠ ಅಂದ ಬಳಕ ಎಲ್ಲಾರು ಬರತಾರು, ಅಂಟಿಗಳು ಬರವ್ರ, ಆ ಅಜ್ಜಿಗಳು ಬರವ್ರ, ಹುಡುಗ್ಯಾರು ಬರವ್ರ.
ಭಕ್ತರು ಬರ್ತಾರಲ್ಲ, ಬರವ್ರು, ಬರವ್ರು,
ಹುಡುಗ್ಯಾರ ನಾ ಇಟ್ಕೋತನು, ಅಂಟಿ ಅಜ್ಜಾರ್ ನೀ ಇಟ್ಕೊಂಡ್ಬಿಡು.
ನಿನ್ನ ಎಲ್ಲಿ ಹೊಡೆದ್ರೆ ಸಾಯ್ತೀನಿ.
ನೋಡ್, ನೀನ ಚೆಕ್ ಮಾಡು.
ಗುರು ಯಾರಲ್ಲಿ?
ನೀನು.
ನನ್ನ ಕಡೆ ಮುಗಿದ ಮೇಲೆ ನಿನ್ನ ಕಡೆ ಕಳಿಸ್ತೀನಿ.
ಎಲ್ಲಾರು ತಿರ್ಗಾಡಿ ಕರ್ಕೊಂಡ್ ಬರೋರು ಯಾರು?
ಮಗನ, ನಾನಾ ಮಕ್ಕಳ ಕೊಡ್ಲಿಲ್ಲ ಅಂದ್ರೆ ನೀ ಏನು ಕೊಡ್ತಿಲಿ?
ನಾನ ಕರ್ಕೊಂಡ್ ಬರ್ಲಿಕ್ಕೆ ನೀ ಏನ್ ಕೊಡ್ತಿ?
ಅಬಾ ಸುಮ್ಮನಿರ್ಲೆ, ಇನ್ನು ಮಠನ ತೆಗ್ದಿಲ್ಲ, ಈಗ ಜಗಳ ಆಡೋದ?
ನಡಿ ದೋಸ್ತ್, ಹೋಗಿ ಮಠ ಕಟ್ಟಿ.
ನಡಿ, ಮೊದಲು ಮಠರ ತೆಗಿನು. ಇವತ್ತಿಂದ ದೋಸ್ತಿಗೆ ದೋಸ್ತಿ,
ದೋಸ್ತಿ ದೋಸ್ತಿ,
50-50.
50-50.
ನಡಿ, ನಾನೇ ಕಳಗುರು,
ನಾನೇ ಸುಳ್ಳ ಶಿಷ್ಯ.
ನಡಿ. ಈ ಹಿ ಆಹಾ ಲಾ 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 ಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ಏ ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ಏ ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ಬೇಕು, ಮನೆಯೊಂದು ಏಕಿರಬೇಕು, ಇರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ, ನಮಗಿನ್ನು ಸರಿ ಸಾಟಿ ಯಾರು? ನಾ ಹೃದಯ ಕದಿಯುವ ಕಳ್ಳ, ಅನ್ಯಾಯ ಬದಿಯುವ ಕುಳ್ಳ. ಜೊತೆಯಾಗಿ ನಾವು ಬಂದರೆ, ಒಂದಾಗಿ ನಾವು ನಿಂತರೆ, ಎದುರಲ್ಲಿ ನಿಲ್ಲೋರು ಯಾರು? ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ಏ ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.